ಬೆಳಗಿನ ಇಬ್ಬನಿ ಎಷ್ಟು ಚಂದವೋ ಹಾಗೆ ಆ ಇಬ್ಬನಿಯಲ್ಲಿ ಹರಳಿದ ಹೂವು ನೋಡುವುದಕ್ಕೆ ಅಷ್ಟೇ ಚಂದ. ಆ ಹೂವಿನಂಥ ಚೆಲುವು ಸದಾ ನಿಮ್ಮ ಜೀವನದಲ್ಲಿ ಇರಲಿ. ಶುಭೋದಯ. ಇದು ಫ್ರೈಡೇ ಮಾರ್ನಿಂಗು ಇಡ್ಲಿ ಮತ್ತು ದೋಸೆಯನ್ನು ಮಾಡೋಣ ಅಂತ ನಾನು ಹಿಟ್ಟನ್ನು ರುಬ್ಬಿ ಇಟ್ಕೊಂಡಿದ್ದೆ ರಾತ್ರಿಯೇ. ಹಿಟ್ಟು ಚೆನ್ನಾಗಿ ಉಬ್ಬಿದೆ, ಅದಕ್ಕೆ ಉಪ್ಪನ್ನು ಹಾಕಿ ಕಲಸಿಟ್ಕೊಳ್ತಾ ಇದ್ದೀನಿ ಇಡ್ಲಿ ಮಾಡೋಣ ಅಂತ. ಮತ್ತು ಇವತ್ತು ಫ್ರೈಡೇ ಆದ್ದರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಪೂಜೆ ಮಾಡೋದಕ್ಕೆ. ಹಾಗಾಗಿ ಅಮ್ಮ ಪಾತ್ರೆಯನ್ನೆಲ್ಲ ತೊಳೆದಿಟ್ಟಿದ್ರು, ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಹೇಗೆಲ್ಲ ಮನೆ ನೀಟ್ ಮಾಡ್ಕೊಳ್ತಿದ್ದೀನಿ ನೋಡುವ ಬನ್ನಿ. ಕಿಚನ್ ಕ್ಲೀನ್ ಆಯಿತು. ಕಿಚನ್ ಕ್ಲೀನ್ ಆಗಿದ ತಕ್ಷಣ ಫಸ್ಟು ಮೊದಲಿಗೆ ಹಾಲು ಕಾಸಿಕೊಡ್ತಾ ಇದ್ದೀನಿ. ಹಾಲು ಕಾಸಿದ ತಕ್ಷಣ ಆ ಕಡೆ ಅಪ್ಪ ಅಮ್ಮಂಗೂ ಸಹ ಕಾಫಿ ಮಾಡಿಕೊಟ್ಬಿಡೋಣ ಅಂತ ಕಾಫಿಗೆ ಇಟ್ಟಿದ್ದೀನಿ. ಇನ್ನು ಜೊತೆಗೆ ಪಾಪುಗೆ ಟೈಮ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಇಡ್ಲಿ ಪಾತ್ರೆನ ಒಳ್ಳೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ ಎಣ್ಣೆಯನ್ನು ಸವರಿ ಇಡ್ಲಿ ಹಿಟ್ಟನ್ನು ಹಾಕಿ ಇಡ್ಲಿಗೂ ಸಹ ಇಟ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಹೇಗೆ ಸಾಫ್ಟಾಗಿ ಇಡ್ಲಿ ಬರೋ ಥರ ರುಬ್ಬೋದು ಅಂತ ಹೇಳ್ಬಿಟ್ಟು ಫ್ಯೂಚರಲ್ಲಿ ತೋರಿಸ್ತೀನಿ ನಾನು. ಹಿಟ್ಟು ಚೆನ್ನಾಗಿ ಹುಳಿ ಬಂದು ಉಬ್ಬಿದರೆ ಇಡ್ಲಿ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ಥರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಕಾಯಿ ತುರಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮತ್ತು ತರಕಾರಿ ತೊಗೊಬಂದಿದ್ರು ಸಂತೆಯಲ್ಲಿ, ನನಗೆ ಟೈಮ್ ಸಿಕ್ಕಿರಲಿಲ್ಲ ಫ್ರಿಜ್ಜಿಗೆ ಜೋಡಿಸೋದಕ್ಕೆ. ಹಾಗಾಗಿ ಸಗ್ರಿಗೇಟ್ ಮಾಡಿ ಇಟ್ಟರೆ ಅಮ್ಮ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಳ್ತಾರೆ ಅಂತ ಹೇಳಿಬಿಟ್ಟು ಜೋಡಿಸಿಡ್ತಾ ಇದ್ದೀನಿ. ಇನ್ನು ಫಟಾಫಟ್ ಅಂತ ಹಿಂದೆಯೇ ಆಲೂಗೆಡ್ಡೆ ಪಲ್ಯಕ್ಕೆ ಆಲೂಗೆಡ್ಡೆ ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಸಹ ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ಇಡ್ತಾ ಇದ್ದೀನಿ. ಇನ್ನು ಕೊಬ್ಬರಿ ಚಟ್ನಿಗೆ ಕಾಯಿ ತುರಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹುರಿಗಡಲೆ ಮತ್ತು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಜೀರಿಗೆ, ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿ ರುಬ್ಕೊಳ್ಬೇಕು. ಮತ್ತು ಇಲ್ಲಿ ಕರ್ಬೇವಿನ ಸೊಪ್ಪು ಅಥವಾ ಕೊತ್ತಂಬರಿ ಸಹ ಹಾಕ್ಕೊಂಡು ರುಬ್ಕೋಬೋದು. ನಂತರ ಪಾಪುಗೆ ಅಮ್ಮ ಸ್ನಾನ ಮಾಡಿ ಕಳಿಸಿದ್ರು. ರೆಡಿ ಮಾಡ್ತಾಯಿದ್ದೀನಿ ಸ್ಕೂಲಿಗೆ. ಯೂನಿಫಾರ್ಮ್ ಇದೇನೆ ಅವಳ ಸ್ಕೂಲಿಂದು. ಇನ್ನು ತಲೆ ಸ್ವಲ್ಪ ಒಣಗಬೇಕು, ಹಾಗಾಗಿ ಟಿಫನ್ ಹಾಕೊಟ್ಬಿಟ್ಟು ತಿನ್ನು ಅಂತ ಹೇಳಿ ನಾನು ಕೂಡ ಸ್ನಾನಕ್ಕೆ ಹೋದೆ.
ಸ್ನಾನ ಮಾಡಿದ್ದೀನಿ, ಪೂಜೆ ಮಾಡಬೇಕು. ನೆಲ ಎಲ್ಲ ತೊಳೆದಿದ್ದೆ. ದೇವ್ರ ಪೂಜೆ ರೆಡಿ ಮಾಡ್ಕೊಂಡು, ಎಡೆ ರೆಡಿ ಮಾಡ್ಕೊಂಡು ಪೂಜೆ ಮಾಡಬೇಕು.
ಇದು ನಮ್ಮ ಮನೆ ಬೆಕ್ಕು, ಎಲ್ಲರೂ ಸಹ ನೋಡಿರ್ತೀರ. ಅವಳಿಗೆ ಡೆಲಿವರಿ ಪೇಯ್ನ್ ಅನಿಸುತ್ತೆ, ಸಿಕ್ಕಾಬಟ್ಟೆ ಬಡ್ಕೊಳ್ತಿದ್ಲು. ಮತ್ತು ಮರಿ ಹಾಕೋದಕ್ಕೆ ಜಾಗನ ಹುಡ್ಕೊಳ್ತಾ ಇದ್ಲು. ಅಲ್ಲಿ ಹತ್ತೋದು, ಇಲ್ಲಿ ಇಳಿಯೋದು ಎಲ್ಲ ಮಾಡ್ತಿದ್ಲು. ಸಿಕ್ಕಾಪಟ್ಟೆ ಪೇಯ್ನ್ ಅನಿಸುತ್ತೆ. ನಮಗೆ ಭಯನೇ ಆಗೋಗ್ಬಿಟ್ಟಿತ್ತು, ಮರಿಗಳು ಎಲ್ಲಪ್ಪ ಏನಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಹೋಗಿ ಬೀರು ಮೇಲೆ ಕೂತ್ಕೊಳ್ತು. ಅಮ್ಮ ಏನಿಲ್ಲ ಬಿಡು, ಅದಕ್ಕೆ ರೂಢಿ ಇರುತ್ತೆ, ಗೊತ್ತಾಗುತ್ತೆ ಬಿಡು ಅಂತಂದರು. ಸರಿ ಅಂತ ಸುಮ್ಮನಾದ್ವಿ. ಇನ್ನು ಪೂಜೆಗೆ ಬೇರೆ ಟೈಮ್ ಆಯಿತು ಅಂತ ಬೆಲ್ದನ್ನಕ್ಕೆ ಇಟ್ಟಿದ್ನಲ್ಲ, ಎಲ್ಲ ಬೆಂದಿದೆ. ಕಾಯಿ ತುರಿ ಮತ್ತು ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಅಪ್ಪ ಪೂಜೆಗೆ ತೋಟದಿಂದ ದಾಸವಾಳದ ಫ್ರೆಶ್ ದಾಸವಾಳದ ಹೂವನ್ನು ತಗೊಂಡು ಬಂದಿದ್ದರು. ನನಗೆ ಶುಕ್ರವಾರದ ಮಂಗಳವಾರದ ಪೂಜೆಗೆ ಜಾಸ್ತಿ ಹೂವು ಇಟ್ಟು ಪೂಜೆ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಜಾಸ್ತಿ ಹೂವು ತರಿಸ್ಕೊಳ್ತೀನಿ. ಎಡೆಗೆ ಪೊಂಗಲು ಮತ್ತು ಹಸಿ ಹಾಲನ್ನು ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. 10 ನಿಮಿಷನೂ ಆಗಲಿಲ್ಲ ಪೂಜೆ ಮಾಡಿ. ಹಿಂದೆನೇ ಜೋಗ್ತಿ ಅಮ್ಮ ಮನೆಗೆ ಬಂದರು. ಶುಕ್ರವಾರ ಆದ್ದರಿಂದ ಅಮ್ಮ ಮಡ್ಲು ದುಂಬಣ ಅಂತ ಹೇಳಿಬಿಟ್ಟು ಎಲ್ಲದನ್ನು ರೆಡಿ ಮಾಡಿಕೊಟ್ರು. ಅಮ್ಮಂಗೆ ನಾನು ಮತ್ತು ನನ್ನ ಮಗಳು ಇಬ್ಬರು ಸೇರ್ಕೊಂಡು ಪೂಜೆ ಮಾಡಿದ್ವಿ. ನಾನು ಒಬ್ಬಳೇ ಪೂಜೆ ಮಾಡಿದರೆ ಅವಳು ಬೇಜಾರು ಮಾಡ್ಕೊಳ್ತಾನೆ, ಅಮ್ಮ ನಾನು ಬರ್ತೀನಿ, ನಾನು ಪೂಜೆ ಮಾಡ್ತೀನಿ ಅಂತೇಳಿ. ಸರಿ ಇಬ್ಬರು ಸೇರ್ಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಖುಷಿಯಿಂದ ಇಬ್ಬರು ಪೂಜೆ ಮಾಡಿದ್ವಿ. ಇನ್ನು ಪೂಜೆ ಮಾಡೋಷ್ಟೊತ್ತಿಗೆ ಅವಳಿಗೂ ಸ್ಕೂಲಿಗೆ ಟೈಮ್ ಆಗೋಯ್ತು. ಇನ್ನು ನಾನು ಕೂಡ ಇನ್ನೂ ಟಿಫನ್ ಮಾಡಿರಲಿಲ್ಲ, ರೆಡಿ ಬೇರೆ ಆಗಬೇಕಂತ ಹೇಳ್ಬಿಟ್ಟು ಅವಳನ್ನು ಸ್ಕೂಲಿಗೆ ಕಳಿಸಿ ನಾನು ಸಹ ಟಿಫನ್ ಮಾಡಿಕೊಂಡು ಡ್ಯೂಟಿಗೆ ರೆಡಿಯಾಗಿ ಹೊರಟಿದ್ದೀನಿ. ಇನ್ನು ಇದು ಸಂಜೆ ವಿಡಿಯೋ. ಡ್ಯೂಟಿಯಿಂದ ಬಂದಿದ ತಕ್ಷಣ ಹಿಂದೆ ಕುತ್ಕೊಂಡು ಹೇಗೆ ಆಡ್ತಿದ್ದಾರೆ.
ಈಗ ತಾನೇ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಮಗಳು ರೋದ್ನೆ ನೋಡಿದ್ರಲ್ಲ, ಅವಳಿಗೆ ಹೋಮ್ವರ್ಕ್ ಬರ್ಸಿ ಅವಳನ್ನ ಸಮಾಧಾನ ಮಾಡಿ ಎಲ್ಗೋ ಕಳಿಸಿ ಅಮ್ಮನ ಜೊತೆ ಅಡುಗೆ ಮಾಡೋಕೆ ಬಂದಿದ್ದೀನಿ. ಅಡ್ಲೆಕಾಯಿ ಸಾಂಬಾರು, ಅನ್ನ ಮತ್ತು ವಿಡಿಯೋ. ಅಡ್ಲೆಕಾಯಿ ಸಾಂಬಾರ್ದೇನು ಬೇಡ ಅಂದ್ಕೊಳ್ತೀನಿ, ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಹೇಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಬನ್ನಿ.
ಮುದ್ದೆಗಿಟ್ಟಿದ್ದೀನಿ, ಮುದ್ದೆ ನೀರು ಕುದೀತಾ ಇದೆ. ಇನ್ನು ಇಲ್ಲಿ ಅಡ್ಲಕಾಯಿ ಸಾಂಬಾರು ಬೇಯ್ತಿದೆ. ಅಡ್ಲಕಾಯಿ ಮತ್ತು ಅವರೆಬೇಳೆ ಹಾಕಿ ಸಾಂಬಾರು ಮಾಡಿರೋದು ತುಂಬಾ ರುಚಿಯಾಗಿರುತ್ತೆ. ಹಸಿ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡಿರೋದು. ಮುದ್ದೆ ಬೇಯ್ತಿದೆ. ಇನ್ನು ಊಟ ಮಾಡ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಪಾಪ ಮಲ್ಕೊಂಡ್ಬಿಟ್ಲು. ನನಗೆ ಯಾಕೋ ಸಿಕ್ಕಾಬಟ್ಟೆ ನಿದ್ದೆ ಬರ್ತಿದ್ರು ನಿದ್ದೆ ಮಾಡೋಕ್ಕೆ ಆಗ್ತಿಲ್ಲ. ಹಾಗಾಗಿ ಕ್ಯಾಮ್ರಾ ಆನ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ಇಲ್ಲಿ. ಇನ್ನು ನಮ್ಮ ಬೆಕ್ಕು ಬೇರೆ ಡೆಲಿವರಿ ಪೇಯ್ನ್ ಅಂತ ಹೇಳಿದ್ನಲ್ಲ, ಅದು ಸಹ ಸಿಕ್ಕಾಬಟ್ಟೆ ಬಡ್ಕೊಳ್ತಿತ್ತು. ನಾನು ಮಲಗಿದ್ದೆ, ನನ್ನ ಕಾಲ ಹತ್ರನೇ ಬಂದು ಮಲ್ಕೊಬಿಡ್ತು. ಮರಿ ಹಾಕ್ತಾಯಿದೆ.
ವಾನಮ್ಮ, ಒಂದೇ ಒಂದನ್ನು ಮಲಗಿಸ್ಕೊಂಡಿದ್ಯಲ್ಲ ನೀನು. ಇನ್ನು ಇದು ಸ್ಯಾಟರ್ಡೆ ಮಾರ್ನಿಂಗ್ ವಿಡಿಯೋ. ಒಂದನ್ನು ಮಾತ್ರ ಪಕ್ಕ ಮಲಗಿಸ್ಕೊಂಡು ಇನ್ನೆರಡೂ ಬೆಡ್ಶೀಟ್ ಕೆಳಗೆ ಮಲಗಿಸ್ಬಿಟ್ಟಿತ್ತು. ಅವು ಬಡ್ಕೊತಿದ್ವು ಹೊಟ್ಟೆ ಹಸ್ವಿಗೆ. ಮತ್ತು ಅದನ್ನು ಎತ್ತಿ ಬಿಡೋಣ ಅಂದರೆ ಗಿರ್ಬಾಗಿ ಬಂದುಬಿಡುತ್ತೆ, ನನ್ನ ಮರಿಗಳಿಗೇನೋ ಮಾಡಿಬಿಡ್ತಾರೆ ಅಂತೇಳ್ಬಿಟ್ಟು. ಮತ್ತು ಅದನ್ನು ಸಮಾಧಾನ ಮಾಡಿ ನಿಧಾನಕ್ಕೆ ಎತ್ತಿ ಅದ್ರ ಹತ್ರ ಬಿಟ್ವಿ. ಇದು ಶನಿವಾರ ಬೆಳಗ್ಗಿನ ವಿಡಿಯೋ ಆಗಿರುತ್ತೆ. ಮತ್ತು ಸಂಜೆ ನಾವಿವತ್ತು ತಿಪ್ಟೂರ್ಗೆ ಹೋಗಬೇಕು, ಅಲ್ಲಿ ಗಣಪತಿ ಜಾತ್ರೆ ಇದೆ. ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ ಎಲ್ಲ ತುಂಬ ಕಾಯ್ತಾ ಇರ್ತಾರೆ ನಾನು ಹೋಗ್ತೀನಿ ಅಂತೇಳ್ಬಿಟ್ಟು. ಜಾತ್ರೆ ಹೇಗೆಲ್ಲ ಇರುತ್ತೆ ಅಂತೇಳ್ಬಿಟ್ಟು ಇದೇ ವಿಡಿಯೋನಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನೋಡೋಣ. ಮತ್ತು ಇವು ಮೂರು ನನ್ನ ಪುಟಾಣಿ guest, new members of our family ಆಗಿರುತ್ತೆ. ಇನ್ನು ಮುಂದೆ ವಿಡಿಯೋದಲ್ಲಿ ಬರ್ತಾ ಇರ್ತವೆ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ನಾನು ತಿಪ್ಟೂರ್ನಲ್ಲಿದ್ದೀನಿ, ಗಣಪತಿ ಜಾತ್ರೆ ನಡೀತಾ ಇದೆ. ಸೊ ತಿಪ್ಟೂರಿಗೆ ಬಂದಿದ್ದೀವಿ ನಾನು ಮತ್ತು ಪಾಪು. ಹೇಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಏನು ಮಾಡ್ತಿದ್ದೀ ಪಾಪು? ಏನು ಮಾಡ್ತಿದ್ದೀರಾ? ಟೈಮ್ 10 ಗಂಟೆ ಆಗಿದೆ. ಎಲ್ಲರೂ ಜಾತ್ರೆಗೆ ಹೊರಟಿದ್ದೀವಿ. ನಾನು, ನನ್ನ ಅಣ್ಣನ ಮಕ್ಕಳು, ನನ್ನ ಅತ್ತಿಗೆ ಮತ್ತು ನನ್ನ ಫ್ರೆಂಡ್ಸ್ ಕೂಡ ಹೊರಟಿದ್ದಾರೆ. ಜಾಯ್ನ್ ಆಗೋಣ ಬನ್ನಿ, ಹೋಗೋಣ. ನನ್ನ ಅಮ್ಮ ಅವರು, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಬೆಡ್ ರೆಸ್ಟಲ್ಲಿ ಇದ್ದಾರೆ. ಸರಿ ಹೋಗ್ಬಿಟ್ಟು ಬನ್ನಿ ಹುಷಾರಾಗಿ ಅಂತ ಹೇಳ್ತಾಯಿದ್ರು, ಹಾಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ, ಜಾತ್ರೆ ಹೆಂಗಿರುತ್ತೆ ಹೇಳ್ಬಿಟ್ಟು ನೋಡೋಣ. ಅಣಿಕಾ. ಇನ್ನು ಜಾತ್ರೆಗೆ ಎಂಟ್ರಿ ಕೊಟ್ಟಿದ ತಕ್ಷಣ DJ sound ಕಿವಿಗೆ ಬಿದ್ದಿದ ತಕ್ಷಣ ಫುಲ್ ಕ್ರೇಜ್ ಆ್ಯಕ್ಟಿವ್ ಆಗೋಗ್ಬಿಡ್ತೀವಿ. ಕುಣಿಬೇಕು ಕುಣಿಬೇಕಷ್ಟೇ. ಇನ್ನು ಟೆಡಿ ಕೂಡ ಬಂದಿತ್ತು, ಅದನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ ಖುಷಿ ಪಟ್ವಿ. ಪಾಪ ಸಹ ತುಂಬಾ ಖುಷಿ ಪಟ್ಲು. ಇನ್ನು ತಿಪಟೂರು ಪೂರ್ತಿ ಲೈಟಿಂಗ್ಸಿಂದ ತುಂಬೋಗ್ಬಿಟ್ಟಿರುತ್ತೆ. ಅದನ್ನು ನೋಡೋದಕ್ಕೆ ನಿಜ ಎರಡು ಕಣ್ಣು ಸಾಕಾಗೋದಿಲ್ಲ. ಇದು ಏನು 96ನೇ ವರ್ಷದ ಗಣಪತಿ ಉತ್ಸವ ತುಂಬಾ ಚೆನ್ನಾಗಿ ಮಾಡಿದರು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಪಟೂರಲ್ಲಿ ಬೀದಿ ಬೀದಿನಲ್ಲೂ ಸಹ ಅನ್ನ ಸಂತರ್ಪಣೆ ಇರುತ್ತೆ. ವೆರೈಟಿ ವೆರೈಟಿ ದೊಡ್ಡ ದೊಡ್ಡ ಹಾರಗಳು ಪ್ರತಿಯೊಬ್ಬರೂ ಸಹ ಪೂಜೆ ಮಾಡಿಸ್ತಾರೆ. ಅದನ್ನು ನೋಡೋದಕ್ಕೆ ಒಂದು ಖುಷಿ ಅನಿಸುತ್ತೆ. ಇದೇ ನಮ್ಮ ತಿಪಟೂರು ಗಣಪತಿ. ಇದರ ವಿಶೇಷ ಏನಂತಂದರೆ ಪ್ರತಿ ವರ್ಷವೂ ಒಂದೇ ಥರ ಇರುತ್ತೆ ಗಣಪತಿ. ಎಲ್ಲೂ ಸಹ ಈ ಥರದ್ದನ್ನು ನಾವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಇನ್ನು ಗಣಪತಿ ಜಾತ್ರೆಗೆ ಬಂದಿದ್ದೀವಿ. ಸಾಂಗ್ಸು DJ ಎಲ್ಲ ಸಖತ್ತಾಗಿದೆ. ಎರಡು ಸ್ಟೆಪ್ ಹಾಕದೆ ಇರೋಕ್ಕಾಗುತ್ತಾ? ಬನ್ನಿ ಡ್ಯಾನ್ಸ್ ಆಡೋಣ. ಇನ್ನು ಅಲ್ಲಿಂದ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಗೇಮ್ಸ್ ಆಡೋಣ. ಇನ್ನು ನಾಳೆ ಸಂಡೇ ಕಾಲಿಡೋದಕ್ಕೂ ಸಹ ಜಾಗ ಇರೋದಿಲ್ಲ, ಹಾಗಾಗಿ ಗೇಮ್ಸ್ ಆಡ್ಕೊಬಿಡೋಣ ಅಂತೇಳ್ಬಿಟ್ಟು ಕೊಲಂಬಸ್ಸು, ಜಾಯಿಂಟ್ ವೀಲು ಮತ್ತು ಬ್ರೇಕ್ ಡ್ಯಾನ್ಸ್ ಈ ಮೂರನ್ನು ಸಹ ಆಡಿದ್ವಿ. ಇವಾಗ ಬ್ರೇಕ್ ಡ್ಯಾನ್ಸಲ್ಲಿ ಕುತ್ಕೊಂಡು ಆಡ್ತಾಯಿದ್ದೀವಿ.
ನಮದು ಏನ ಇದ್ರು ಮನೆಯೂಟ ತಿನ್ನಂಗಿಲ್ಲ ಹೊರಗ ಕುಳ್ಕೊಂಡು. ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡುತ್ತಿ, ಯಾಕೆ ಬಿಡುತ್ತಿ.
ಇನ್ನು ಪಾಪುಗೂ ಸಹ ಗೇಮ್ಸ್ ಆಡಿಸ್ತಾ ಇದ್ದೀವಿ. ಅವ್ರಿಗೆ ಅದೇ ಒಂದು ಖುಷಿ. ಇನ್ನು ದೊಡ್ಡ ದೊಡ್ಡದ್ರಲ್ಲೆಲ್ಲ ಮಕ್ಕಳನ್ನ ಆಡ್ಸೋದಕ್ಕೆ ಆಗೋದಿಲ್ಲ, ಅವರಿಗೆ ಅಂತಲೇ ಪುಟ್ಟ ಪುಟ್ಟವೆಲ್ಲ ಬಂದಿರ್ತವೆ. ಅದರಲ್ಲಿ ಪಾಪುಗೂ ಸಹ ಗೇಮ್ಸ್ ಆಡಿಸ್ತಾ ಇದ್ದೀನಿ. ಅವಳಿಗೂ ಏನೋ ಒಂಥರ ಖುಷಿ. ಇನ್ನು ತಿಪಟೂರು BH road ಪೂರ್ತಿ DJ ಹವಾನೇ. ಎಲ್ಲು ನೋಡು ಜನ, ಎಲ್ಲು ನೋಡು ಹುಡುಗರು, ಎಲ್ಲು ನೋಡು ಡ್ಯಾನ್ಸು. ನೋಡೋದಕ್ಕೆ ಒಂಥರ ಚಂದ ಇರುತ್ತೆ. ತುಂಬಾ ಖುಷಿ, ತುಂಬಾ ಎಂಜಾಯ್ಮೆಂಟ್ ಎಲ್ಲ ಜಾಲಿ ಜಾಲಿ. ಇನ್ನು ಸುಮಾರು 4-5 ದಿನದ ಸಂಭ್ರಮ ಇಲ್ಲಿಗೆ ಕೊನೆಯಾಗೋ ಟೈಮು. ಗಣಪತಿ ತನ್ನ ಮೆರವಣಿಗೆ ಎಲ್ಲ ಮುಗಿಸಿ ಅಂತಿಮವಾಗಿ ಕೆರೆ ಹತ್ರ ಕಲ್ಯಾಣಿಗೆ ಬಂದಿದೆ. ಇನ್ನೇನು ಪೂಜೆ ಪುನಸ್ಕಾರ ಎಲ್ಲ ಆದಮೇಲೆ ಕ್ರೇನಲ್ಲಿ ಗಣಪತಿನ ಮೇಲೆ ಕೆತ್ತುತ್ತಾರೆ. ಈ ಕಡೆ ಕೆರೆ ದಡದಲ್ಲಿ ಸುಮಾರಷ್ಟು ಜನ ಕೂತ್ಕೊಂಡಿರ್ತಾರೆ ಸಿಡಿಮದ್ದಿನ ಪ್ರದರ್ಶನ ನೋಡೋಣ ಅಂತ. ಇನ್ನು ಆ ಕಡೆ ಕೆರೆ ಏರಿ ಮೇಲೆ ಸುಮಾರು ಅರ್ಧಕ್ಕಿಂತ ಹೆಚ್ಚು ಜಾಸ್ತಿನೇ ಅನ್ಕೋಬೋದು, ಅಷ್ಟು ಕಿಲೋಮೀಟರ್ ದೂರದಲ್ಲಿ ಸಿಡಿಮದ್ದು ಪ್ರದರ್ಶನ ನಡೆಯುತ್ತೆ.
ಸಿಡಿಮದ್ದು ಪ್ರದರ್ಶನ ಆಗಿದ ತಕ್ಷಣ ಗಣಪತಿನ ನೀರಿನಲ್ಲಿ ಬಿಡ್ತಾರೆ. ನಂತರ ಮುಗಿಲು ತುಂಬ ಒಂಥರ ಮ್ಯಾಜಿಕಲ್ ಅಂತಾರಲ್ಲ, ಆ ಥರ ದೃಶ್ಯ ತುಂಬಾ ಚೆನ್ನಾಗಿರುತ್ತೆ. ಇದು 2 ದಿನದ ನನ್ನ ಗಣಪತಿ ಜಾತ್ರೆ ಎಂಜಾಯ್ಮೆಂಟ್ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಏನೇನಿದೆ ಎಲ್ಲ ನಿಮಗಿಷ್ಟ ಆಗಿದ್ದರೆ please one like, share and subscribe my YouTube channel and please please keep supporting friends. Thank you.